ಒಂದೇ ಒಂದು ವಿಷಯ, ಇವತ್ತು ನನ್ನ ನನ್ನ ಆಫೀಸಲ್ಲಿ ಬಂದು ಕುಳಿತಾಗ ಯಾರೊಬ್ಬರು ಕೇರಳದವರಿದ್ದರು. ಆ ಕೇರಳದವರ ಹತ್ರ ಇವರು ಈಶ್ವರ ಮಲ್ಪೆ ಅಂತ ಹೇಳಿದ ಕೂಡಲೇ ಅವ್ರು ಎದ್ದು ನಿಂತ್ಕೊಂಡು ಇವರಿಗೆ ಕೈ ಮುಗಿದ್ರು. ಕೇರಳ.
ಅಂಡ ಕರೀನ ಆಜಿ ವರ್ಷಡು ಎಂಕ್ ಒಂಜೇ ಒಂಜಿ ದುಬೈಡ್ tulu ಕಾರ್ಯಕ್ರಮಕ್ಕೆ ಬರ್ಪಿನ ಭಾಗ್ಯ ತಿಕ್ಕದಿಜಿ. ಇನಿ ಆ ಭಾಗ್ಯ ಎಂಕ್ ತಿಕ್ಕದುಂಡು.
ಪುತ್ರರಾಗಿ ದಿನಾಂಕ ಇಪ್ಪತ್ತೈದು ಐದು ಸಾವಿರದ ಒಂಬೈನೂರ ಎಪ್ಪತ್ತಾರರಂದು ಭೂಮಿಯ ಬೆಳಕನ್ನು
ಈ ಗಮ್ಮತ್ ಕಲಾವಿದರು ಪದ್ನಾಲ್ಕು ವರ್ಷ ಮಂತಿನ ಕೆಲಸ ನಮ್ಮ ಭಾಷೆಯನ್ನು ವರ್ತನೆ ಬರೋದಿಲ್ಲ. tulu ಭಾಷೆಯನ್ನು tulu ಭಾಷೆಯನ್ನು ಮಾತ್ರ ವರ್ತನೆ ಬರ್ಪಿನತ್ತು ನಮ್ಮ ಸಂಸ್ಕೃತಿಯನ್ನು ವರ್ತನೆ ಬರೋದಿಲ್ಲ.
ಭಾರಿ ಶೋಕ್ ಆತಂದು ನಿಜವಾದ ವಿಶ್ವನಾಥಣ್ಣ, you did a good job. Told him the thing.
ಏಪಲ ಗಮ್ಮತ್ ಕಲಾವಿದ ಎಡ್ಡೆನೆ ಆಪುಂಡು. ಈ ವರ್ಷ ದುಂಬುದ ರೆಕಾರ್ಡ್ ಪೂರ ಬ್ರೇಕ್ ಆಯ್ಲೆಕ್ಕ ತೋಜುಂಡು ಪೂರ.
ಅವನು ಏನಾದರೂ ಒಳ್ಳೆ ಕೆಲಸ ಮಾಡಿದರೆ ಅವನ ಹೆಸರು ಶಾಶ್ವತವಾಗಿರ್ತದೆ. ಅದಕ್ಕೆ ಒಳ್ಳೆ ಉದಾಹರಣೆಯಾಗಿ ಆ ಒಂದು ನಾಟಕವನ್ನು ಮಾಡಿದ್ದಾರೆ ಪೋವನಗ ಕೊನಪೆರ. ತುಂಬ ಒಳ್ಳೆದಿದೆ. ಎಲ್ಲರೂ ಒಂದು ಸಪೋರ್ಟ್ ಮಾಡಿ ಅಂತ ಎಲ್ಲರೂ ನಾ ಕೈ ಮುಗಿದು ಕೇಳಿ.
ಸಂಸ್ಕೃತಿ ಚಟುವಟಿಕೆ, ಕಾಲೇಜು ಚಾಂಪಿಯನ್ಸ್ ಹಾಗೂ ಇಂಟರ್ ಕಾಲೇಜ್ ಚೆಸ್ ಚಾಂಪಿಯನ್ಶಿಪ್ಗಳಲ್ಲಿ ಭಾಗವಹಿಸಿ
ಗೊಬ್ಬರಗೆ ಮಾರ್ಗದರ್ಶನ ಕೊರ್ನಂಚಿನ ನಮ್ಮ ವಿಶ್ವನಾಥ ಶೆಟ್ರೆ ಅರೆಗ್ಲ ರಂಗಸಾರಥಿ ಮೇರೆಗೆ ವಿಶ್ವನಾಥ ಶೆಟ್ರೆಗ್ಲ ಎನ್ನ ಹೃದಯಪೂರ್ವಕವಾದ ವಂದನೆ. ಬೊ ಬೊಕ್ಕ ಈ ಗಮ್ಮತ್ತು ಕಲಾವಿದರ ಸಂಘಕ್ಕೆ ಸೇರ ಕಾರಣ ಮುಖ್ಯ ಕಾರಣವಾಯಿನ ನಮ್ಮ ರಾಜೇಶ್ ಕುತ್ತರ್ ಅರೆಗ್ಲ ಎನ್ನ ಈ ಪೊರ್ತುರಿ ನೆನಪಂತೊಂದುಲ್ಲೆ.
ಶಿಕ್ಷಕಿಯಾಗಿ ಪಠ್ಯ ವಿಷಯ ಮತ್ತು ಸಾಂಸ್ಕೃತಿಕ ಶಿಕ್ಷಣದ ನಡುವೆ ಸಮತೋಲನ ಕಾಯ್ದುಕೊಳ್ಳುವ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕಿ ಗುರುವಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿರುವಿರಿ. ನಿಮ್ಮ ಒರಿಪಗ ದುಬೈ ಇವರಿಂದ ಸನ್ಮಾನ. ಹೀಗೆ ಹಲವಾರು ಸಂಖ್ಯೆ ಸಂಸ್ಥೆಗಳಿಂದ ಗೌರವ ಸನ್ಮಾನಗಳು, ಅಗಣಿತ ಪ್ರಶಸ್ತಿಗಳು ನಿಮ್ಮ ನಿಮ್ಮದಾಗಿದೆ.
ಅಸ್ಮಿತಾ ವಿವೇಕ ಮೇರೆಗೆ ಗಮ್ಮತ್ ಕಲಾವಿದರ ಪರವಾದ ಉಡಲ್ ಜಿಂಜಿನ ಅಭಿನಂದನೆ.
ಹಿರಿಯರನ್ನ ಒಂದು ಇನಿತ ಈ ಸನ್ಮಾನ ಭಾರಿ ಖುಷಿ ಆಂಡ್. ಗಮ್ಮತ್ ಕಲಾವಿದರ್ನ ಮಾತ ಸದಸ್ಯರಿಗ್ಲ ನಮ್ಮ ತುಂಬು ಹೃದಯದ ಧನ್ಯವಾದ.
ಪುತ್ರರಾಗಿ ದಿನಾಂಕ ಇಪ್ಪತ್ತೈದು ಐದು ಸಾವಿರದ ಒಂಬೈನೂರ ಎಪ್ಪತ್ತಾರರಂದು ಭೂಮಿಯ ಬೆಳಕನ್ನು ಮತ್ತು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಜಲವೀರನಂತೆ ಕಾಪಾಡಿದ ಹಿರಿಮೆ ನಿಮ್ಮದು. ಅದಲ್ಲದೆ ಜಲ ಅವಘಡದಲ್ಲಿ ಮುಳುಗಿದ ಕೆಸರಿನಲ್ಲಿ ಉಪಸ್ಥಿತಿಯಲ್ಲಿ ದುಬೈ ನಾಟಕ ಕಲಾಭಿಮಾನಿಗಳ ಸಮ್ಮುಖದಲ್ಲ ನಿಮ್ಮ ಸ ನಿಸ್ವಾರ್ಥ ಸೇವೆಯನ್ನು ಪರಿಗಣಿಸಿ ತುಳುನಾಡ.
ದುಂಬುಗು ಈಶ್ವರ್ ಮಲ್ಪೆರ್ನ ಪುದರಾದುಪ್ಪುಂಡು ತುಳುನಾಡ ಸೇವಾಗ್ರೇಸರ್ ಈಶ್ವರ ಕೇನುಜಿ ತುಳುನಾಡ ಸೇವಾಗ್ರೇಸರ್ ಈಶ್ವರ.
ಅಲ್ಲೊಬ್ಬ ವ್ಯಕ್ತಿ ತನ್ನ ಸಂಪೂರ್ಣ ಜೀವನವನ್ನ ಸಮಾಜ ಸೇವೆಗೆ ಅರ್ಪಿಸಿಬಿಟ್ಟಿದ್ರು. ತನ್ನ ಸ್ವಂತಕ್ಕೆ ಏನು.
ಗಮ್ಮತ್ತು ಕಲಾವಿದರ ಹದಿನಾಲ್ಕನೇ ವರ್ಷದ ಈ ವರ್ಷದ ಪ್ರತಿ ವರ್ಷವೂ ಕೂಡ ಅಲ್ಲಿ ಅವರ ತಂಡ ವಾಸವಣ್ಣ ಇರ್ಬೋದು, ನಮ್ಮ ರಾಜೇಶ್ ಕುತ್ತರ್ ಇರ್ಬೋದು, ಇಂಥ ಹರೀಶ್ ಬಂಗೇರ್ ಇರ್ಬೋದು, ಇವ್ರನ್ನೆಲ್ಲರನ್ನು ಒಟ್ಟುಗೂಡಿಸಿ, ಆ, ಲವೀನಾ ಫರ್ನಾಂಡಿಸ್ ಇರ್ಬೋದು, ಎಲ್ಲರನ್ನೂ ಒಟ್ಟುಗೂಡಿಸಿ ಮುಂದೆ ಹೋಗ್ತಿರುವಂಥ ನಮ್ಮ ವಿಶ್ವನಾಥ್ ಶೆಟ್ಟರ್ನ ಈ ಗಮ್ಮತ್ತು ಕಲಾವಿದರನ್ನ ಎಲ್ಲರನ್ನೂ ಸೇರಿಸಿ ಒಂದು ಮೂರು ನಾಲ್ಕು ಗಂಟೆ ಒಳ್ಳೊಳ್ಳೆ ಡ್ರಾಮಾವನ್ನು ನಮಗೆ ಲಾಸ್ಟಿಗೆ ಕೊಡ್ತಾ ಬಂದಿದ್ದಾರೆ. ಅದರೊಟ್ಟಿಗೆ ನಮ್ಮ ಈಶ್ವರ ಮಲ್ಪೆ ಅಂತವ್ರನ್ನ ಅನೇಕವಾದಂಥ ಸಂಘ ಸಂಸ್ಥೆಗಳು ಅಥವಾ ನಮ್ಮ ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡುವವರನ್ನು ಊರಿಂದ ಕರೆಸಿ ಅವರಿಗೆ ಸ-, ತಮ್ಮಲ್ಲಾದಂಥ ಗೌರವ ಹಾಗೂ ಸ್ವಲ್ಪ ಧನ ಸಹಾಯವನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಈಶ್ವರ ಮಲ್ಪೆ ಅವರ ಬಗ್ಗೆ ತುಂಬ ಅನೇಕ ಜನರಿಗೆ ಗೊತ್ತಿದೆ. ಆದರೆ ಒಂದೇ ಒಂದು ವಿಷಯ, ಇವತ್ತು ನನ್ನ, ನನ್ನ ಆಫೀಸಲ್ಲಿ ಬಂದು ಕುಳಿತಾಗ ಯಾರೊಬ್ಬರು ಕೇರಳದವರಿದ್ದರು. ಆ ಕೇರಳದವರ ಹತ್ರ ಇವರು ಈಶ್ವರ ಮಲ್ಪೆ ಅಂತ ಹೇಳಿದ ಕೂಡಲೇ ಅವ್ರು ಎದ್ದು ನಿಂತ್ಕೊಂಡು ಇವರಿಗೆ ಕೈ ಮುಗಿದ್ರು, ಕೇರಳದವರು ಕೂಡ. ಅಲ್ಲಿ ತನಕ ಇವರು ಬಸ್ ನಾನು ಎಲ್ಲ ನಿಮ್ಗೆ ನೋಡ್ತಾ ಇದ್ದೀನಿ ಅಂತ ಆವಾಗ ಎನ್ಕ್ವೈರಿ ಮಾಡುವಾಗ, ಮ್ಯೂಚುವಲ್ ಟಾಕಿಂಗ್ ಮಾಡುವಾಗ ಹೇಳ್ತಾ ಇದ್ರು, ಇಲ್ಲಿ ತನಕ ಮೋರ್ ದೆನ್ ತೌಸಂಡ್ ಡೆಡ್ ಬಾಡಿಯನ್ನು ಇವರು ತೆಗೆದಿದ್ದಾರೆ. Thousand dead body more than. ಹಾಗೆ ಜೀವ ಇರುವಂಥದ್ದು ಒಂದು ಎಪ್ಪತ್ತೈದರಿಂದ ಎಪ್ಪತ್ತಾರು ಜನ ಜೀವ ಜೀವ ಉಳಿದು ಉಳಿಸಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿದೆ, ನಾನು ಅವ್ರಿಗೆ ಹತ್ತಿರವಾದ ಹತ್ತಿರವಾಗಿ ಅವ್ರನ್ನ ಬಲ್ಲೆ. ನಮ್ಮ ಊರಲ್ಲಿ ಯಾವುದೇ ಇರ್ಬೋದು, ನಮ್ಮ ಶಿರೂರಿನ ಹಿಡಿದು ಇಡೀ ಕರ್ನಾಟಕದಲ್ಲಿ ಯಾವುದೇ ಒಂದು ಗುಡ್ಡೆ ಕುಸಿತ ಅಥವಾ ನೀರಿನ ಯಾವುದೇ ಅವಘಡ ಬಂದರೂ ಕೂಡ ಫಸ್ಟ್ ಡಿಪಾರ್ಟ್ಮೆಂಟ್ ಅವರು ಕರೆ ಮಾಡುವಂಥದ್ದು ನಮ್ಮ ಈಶ್ವರ ಮಲ್ಪೆ ಅವರಿಗೆ. ಅಂಥವ್ರನ್ನ ಗುರುತಿಸಿ ಇವತ್ತು ಈ ಗಮ್ಮತ್ ಕಲಾವಿದರನ್ನ ಅಂಥವ್ರನ್ನ ಒಂದು, ಯಾಕಂದರೆ ಇದು ಇಂಪಾರ್ಟೆಂಟು, ಇದು ಕೆಲವರು ಇದನ್ನು ಗುರುತಿಸ ಗುರುತಿಸೋಕ್ಕೆ ಸಾಧ್ಯನೇ ಇಲ್ಲ. ಅಂಥವ್ರನ್ನ ಗುರುತಿಸಿ ಇವತ್ತು ನಮ್ಮ ಈ ವೇದಿಕೆಯಲ್ಲಿ ಎಲ್ಲರ ಸಮಾಜ ಗಣ್ಯರ ಮುಂದೆ ಅವರನ್ನ ನಾವು ಗೌರವಿಸಿದ್ದೇವೆ. ಇದಕ್ಕೆ ನಮ್ಮೆಲ್ಲ ಯು ಐ ಕರ್ನಾಟಕ ಪರವಾಗಿ ಗಮ್ಮತ್ ಕಲಾವಿದರ ತಂಡದವರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು, ಧನ್ಯವಾದಗಳು.
ಅಂಚೆನೆ ನಂದಳಿಕೆ ವಾಲ್ಟರನ್ನ, ಅಂಚೆನೆ ನಮ್ಮ ಊರುಡ್ದು ಪೂರ ಏರ್ಲ ಡ್ರಾಮದ ನಾಟಕದಾಗ ಬತ್ತಣ್ಣ ಈಗ ಸಹಕಾರ ಕೊರ್ಪುನಾರ್ ಪ್ರವೀಣನ್ನೆಲ್ಲೇರು ಮಲ್ಲ ವ್ಯಕ್ತಿಯಾರು. ಅಂಚೆನಿ ಸರ್ವೋತ್ತಮನ್ ಶೆಟ್ರು ದಾಯಬಣ್ಣವಳು ಕಲಿನ ಕನ್ನಡ ಸಂಗಡ ಎಡ್ಡೆ ಆರು ಒಂಜಿ ಪಾತೇರ ಒಂಜಿ ಕನ್ನಡದ ಒಂಜಿ ಗೊತ್ತಿತ್ತನ ಪರಿಚಯನ ಪತೊಂದು ಆರೊಂಜಿ ಅರೆಡೊಂಜಿ ವಾ ಪಾತೇರ ಇತ್ತನ್ನಲ ಅವು ಸರ್ವೋತ್ತಮ ಶೆಟ್ರ ಸರಸ್ವತಿ ಒಲಿದೇರು ಪನ್ಪುನ ಪಾತೇರ ಆ ಸರ್ವೋತ್ತಮ ಸರ್ವೋತ್ತಮ ಶೆಟ್ರೆಗುಂಡು. ಅಂಚೆನೆ ಹರೀಶನ್ನೇ ಬಹುಶಃ ಹರೀಶನ್ನೇ ಈ ಒಂಜಿ ಸಂಘಟನೆ ಕಟ್ಟೋಡಂಡ ಐಕೊಂಜಿ ಒಂಜಿ ಮಲ್ಲಿಗೆ ಎಂಚ ಒಂಜಿ ದೈ ಬೂರ್ಂಡ ಅವೇ ಮಲ್ಲಿಗೆ ಎಂಚ ಪರಡುಂಡ ಅವೇ ರೀತಿದ ಒಂದು ಕ- ಒಂದು ಕ- ಗ- ಗಮ್ಮತ್ ಕಲಾವಿದರು ಪನ್ಪುನ ಟೀಮ್ ಕೊನೋರ ಕಾರಣ ನಮ್ಮ ಹರೀಶನ್ನೆಲ್ಲೇರು. ಅಚ್ಚಿನಿ ವಿಶ್ವನಾಥನ್ನೆಲ್ಲೇರು. ವಿಶ್ವನಾಥನ್ನೇ ಬಹುಶಃ ಎನ್ನ ಇತ್ತೆಂದತ್ತು ಪದಿನೈದು ವರ್ಷದ ದುಂಬದ ಪಾತೇರ ದಾಯಪಂಡಗ ಒಂಜಿ ಟೈಮುಡು ಎಂಕ್ ಬಿ ಆರ್ ಶೆಟ್ರು ಇರ್ನೂರು ದಿರಾಮು ಎನ್ನ ಗಿಸೆಟ್ ಪಾರ್ದೆ ಕೊರ್ತಿನ ವ್ಯಕ್ತಿಗೆ ಎನ್ನ ನಮ್ಮ ಬೇರೆ ಬಿ ಆರ್ ಶೆಟ್ರು ದಾಯಪಂಡ ಅರೆ ನಾನು ಮೆಚ್ಚುವೆ. ದಾಯಪಂಡಗ ನಮ್ಮ ಎರೆ ಊರು ಕಲಾವಿದರು ಬತ್ತು ನಂಡ ಈ ಒಂಜಿ ಸ್ಟೇಜ್ ಒಂದು ದೇವರನ ಕಲಾವಿದರನ ಸ್ಟೇಜ್ ದಾಯಪಂಡಗ ನೆಟ್ಟು ನಂಗೆ ಪೆರ್ಮೆ ಆಪುಂಡು. ಒಂದು ESHWAR MALPE ಹಿರೇಗೆ ಸನ್ಮಾನ ಅತ್ತು ಹಿರೇಗೆ ಪ್ರಸಾದ ಅಂದ್ ಪನೊಲಿ ಪ್ರಸಾದ ಮೂಲ ಏರು ಬತ್ತದ ಸನ್ಮಾನ ಪಡೆದಂದೇರ ಅಕಲು ಭಾರಿ ಎತ್ತರ ಸ್ಥಾನ ಪೋತಿನ ಒಂದು ಇತಿಹಾಸ ಉಂಡು.
ಪದ್ಮಶ್ರೀ ಡಾಕ್ಟರ್ ಬಿ ಆರ್ ಶೆಟ್ರು ಅಂಚನೆ ವೇದಿಕೆ ಇತ್ತಿನ ಮಾತ ಗಣ್ಯರೇ ಎಂಕ್ಲೆಗ್ ಮಸ್ತ್ ಆತ್ಮೀಯರು. ಅಕಲ್ನ ಬಗ್ಗೆ ಪಾತೆರೆ ಬೊಂಡ ಒರಿಯೊರಿಯನ ಬಗ್ಗೆ ರಡ್ ರಡ್ಡ್ ಗಂಟೆ ಪಾತೆರುಲಿ. ಅಂಡ ನಿಕುಲ್ ಮಾತ ಬೈದಿನಿ ಡ್ರಾಮಾ ತೂವರೆ. ಯಾನ್ ಇನಿ ಮುಲ್ ಸೇರ್ದಿನ ಮಾತ ತುಳುವ ಬಾಂಧವ ಬಾಂಧವ್ಯರಿಗೆ ನಮಸ್ಕಾರ ಮಲ್ತೊಂದು, ಸುಮಾರು ಇರುವ ವರ್ಷ ಯಾನ್ ದುಬೈ ರೆಸಿಡೆಂಟ್ ಆದಿತ್ತಿನ. ಪ್ರತಿ ವರ್ಷ ಈ ಎಮಿರೇಟ್ಸ್ ಥಿಯೇಟರ್ ಮೂಜೆಡ್ದು ನಾಲ್ ಕಾರ್ಯಕ್ರಮ tulu, ಕೊಂಕಣಿ, ಕನ್ನಡ ಆವೊಂದಿತ್ತುಂಡು. ಮಾತೆಕ್ಲ ಯಾನ್ ಬತ್ತದು ಬಾರಿ ಒಂಜಿ ಒಂಜಿ ಐತ ಮನೋರಂಜನೆನು ಪಡೆಯೊಂದಿನಾಯೆ. ಅಂಡ ಕರೀನ ಆಜಿ ವರ್ಷಡು ಇಂಕ್ ಒಂಜೇ ಒಂಜಿ ದುಬೈಡ್ tulu ಕಾರ್ಯಕ್ರಮಕ್ಕೆ ಬರ್ಪಿನ ಭಾಗ್ಯ ತಿಕ್ಕದಿಜಿ. ಇನಿ ಆ ಭಾಗ್ಯ ಇಂಕ್ ತಿಕ್ಕದುಂಡು.
ಮಾತ್ರ ತಂದ ಬೆಳಕು ಧ್ವನಿ ಇಂಚಿನ ಪೂರ ರಂಗಡು ಕೆಲಸ ಮಲ್ತಿನಾರು ನಮ್ಮ ಜಗದೀಶ್ ಶೆಟ್ಟಿ ಕೆಂಚನಕೆರೆ.
ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ಬಿ ಆರ್ ಶೆಟ್ರೆ, ವೇದಿಕೆ ಮಾತ ಗಣ್ಯರಿಗೆ ನಮಸ್ಕಾರ ಮತ್ತೊಂದು ಪುದರ್ ಬಂಡ್ರೆ ಬೇಡ, ಅರ್ಧ ಗಂಟೆ ಅವಲೇ ಹಾಕೊಂಡು. ಗಮ್ಮತ್ತು ಕಲಾವಿದರಿಗೆ ಪ್ರಾಯ ಪದ್ನಾಲ್ಕು ಪದ್ನಾಲ್ಕು ದಿಂಜಿದಿನ ಜವ್ವಂದಿಗೆ ಮದ್ಮಲ ಮದ್ಮಲಾಯನಾತೆ ಇಂಚಪ ಅಂಚದ ಈ ಗಮ್ಮತ್ತು ಕಲಾವಿದರು ಪದ್ನಾಲ್ಕು ವರ್ಷ ಮಲ್ತಿನ ಕೆಲಸ ನಮ್ಮ ಭಾಷೆಯನ್ನು ವರ್ತನ್ ಬರೋದಿಲ್ಲ. tulu ಭಾಷೆಯನ್ನು tulu ಭಾಷೆಯನ್ನು ಮಾತ್ರ ವರ್ತನ್ ಬರ್ಪಿನತ್ತು ನಮ್ಮ ಸಂಸ್ಕೃತಿನ ವರ್ತನ್ ಬರೋದಿಲ್ಲ.
ಆ tulu ಭಾಷೆ ಒರಿನ ಮಾತ್ರ ನಮ್ಮ tulu ಸಂಸ್ಕೃತಿ ಒರಿನ ಮೂಲ ವಸುದು ಪಂಡದು ಗಮ್ಮತ್ತು ಕಲಾವಿದರು ಇಂಚಿನ ಒಂಜಿ ಮಹಾನ್ ವ್ಯಕ್ತಿಗಳನ್ನು ಮೂಲ ಲೆತ್ತದು ಸನ್ಮಾನ ಮಲ್ತದು ಗೌರವಧನ ಕೊಡ್ತು ಕಳಪಡ್ತಾರೆ. ಏತೋ ಜನ ಗೌರವಧನ ಕೊಡ್ತಾರೆ, ಏತೋ ಸಂಸ್ಥೆಲೇ ಗೌರವಧನ ಕೊಡ್ತಾರೆ. ನಿಗಳ ಒಂಜೊಂಜಿ ರೂಪಾಯಿ ಕಲೆಕ್ಟ್ ಮಲ್ತಿನ ಅವೇನಾಗಲು ಗೌರವಧನದ ಮಿತ್ತು ಅಗುಲು ಕೊರಂದ ಊರವ್ರ ಬಡಿ ಆ ಅಂಗವಿಕಲರ ಶಾಲೆಗೆ, ಬುದ್ಧಿಮಾಂದ್ಯ ಶಾಲೆಗೆ, ಇಂಚಿನ ಮತ್ತು ಶಾಲೆಗೆ ಮತ್ತು ಅಗುಲು ಆ ದೊಡ್ಡ ಅನುದಾನ ಮಲ್ತೊಂದುಲ್ಲೇರು ಪೋಯಿನ ಕೆಲವು ವರ್ಷ ಇಂಚಿ ಅವೇನು ಪಂಟ್ರ ಪಂಡಿತ ಇಷ್ಟೇ ಉಂಟು. ಪದ್ನಾಲ್ಕು ವರ್ಷ ಎದೆ ಮತ್ತೆ ಸವಾಲ ಮಂದಿರಿಂದ ಇಂಚಾದ ಪನಗ ಆ ಪದ್ನಾಲ್ಕು ವರ್ಷ ಮಾತ್ರ ಈ ಸಂಸ್ಥೆ ಒರಿನತ್ತು ಇರುವತ್ತೈದು ವರ್ಷ ಅವಡು, ಐವತ್ತು ವರ್ಷ ಅವಡು ಈ ಸಂಸ್ಥೆಗೆ ನಮ್ಮ ಸಂಸ್ಕೃತಿನ ಹೊರ್ತದ ಬರಡು. ಅವತ್ತಂದ ಈ ನಾಟಕ ಪೋನಗ ಕೊನಪರ ಈ ನಾಟಕ ಯಶಸ್ವಿ ನಾಟಕ ಅದು ಮೂಡಿದ ಬರಡು. ಈ ನೆಟ್ಟಿತ್ತಿನ ಮಾತ ಕಲಾವಿದ ಕಲಾವಿದರಿಗೆ ಚೈತನ್ಯ ಕೊಟ್ಟು ಕೊಟ್ಟು ಈ ನಾಟಕ ಮೂಲ ಒಂಜಿ ಪ್ರದರ್ಶನ ಪಡೆದು ಮುಂಬೈಡು, ಊರುಡು, ಅಬುದಾಬಿಡು, ಬಹರೇನ್ಡು, ಕುವೈಟ್ಡು ಕೊಡಿಗಳ ಆವಡ ಪನ್ಪಿನ ಒಂಜಿ ಅಗಲಿಗೆ ಎನ್ನ ಆಶೀರ್ವಾದ ಮಂತದ್ದು ಎನ್ನ ಪಾತ್ರಗೂ ಮುಗಿತಲ ಚುಕ್ಕು ಕೊರ್ಪ. ಜೈ ತುಳುನಾಡು.
ಹೆಚ್ಚ ಪಾತೆರ್ಜಿ ದೇಗಿನ ಭಾರಿ ಇಮೋಷನಲ್ ಪಿಕ್ಚರ್, ರಿಯಲ್ ಸ್ಟೋರಿ. ಮತ್ತೆ ಬರೋಡ ಬಿಡ್ತಂದು ನಾವು ದೇಗಿನ ಅಪ್ಪನ ಸ್ಟೋರಿ ಭಾರಿ ಚೋತಾರೆ. ಪಪ್ಪನ ಮಗೆ ಕಿತ್ತು ಬಂಡೆ ಆ ಪೊಣ್ಣು ಎಡ್ಡೆ ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಭಾರಿ ಇರತ್ತೆ ಸೂರ್ಪನಕ್ಕೆ. ಬಟ್ ಬಟ್ ಅಲ್ಲಿ ಒಂಜಿ ಆ ಪೆಟ್ಟು ತಡ್ತಾರ, ಆ ಒಂಜಿ ಕಾರ್ಡ್ ಇಂಚ ತೋಡ್ದೋಡೆ, ಆ ಒಂದು ದೊಡ್ಡ ದೊಡ್ಡ ಅವ ಒಂದು ದೊಡ್ಡ ಭಾರಿ ಇಫೆಕ್ಟ್ ಆಯ್ತು. ಬೊಕ್ಕ ಬೊಕ್ಕೊಂಜಿ ಖುಷಿ ಆಯ್ತು ಆ ಅಮ್ಮೆ ತಾಯ್ದಿನ ಕಾಲು ದೋಲ್ಡು ಅವು ಭಾರಿ ಸೊಗದೊಂದು ಅವು ದೋಲೋಡು ಮಾತ್ರ ಗೊತ್ತಾಯ್ತು. ನಾನು ಮಳ್ಳ ಪಂಡೆ ಆಯ್ತು ಆಯ್ತು ಬೊಕ್ಕ ಅಂದು ಐಟ್ ಬೊಕ್ಕ ನೆಟ್ ಗೊತ್ತಾಗ್ತಿದ್ದೆ ಆಶ್ರಮ ಹೋದ್ ಬಂದಾನೆ ಗೊತ್ತಾಯ್ತು. Then I told my wife, so ಒಂದು ಭಾರಿ ಶೋಕದ ಸೀನು ಆ ದೋಲು ಊರ್ದಾಗೆ ಮಾತ್ರ ಗೊತ್ತವು. ಆ ಕೈದಿನ ದೋಲು ಪೂರ್ಣ ಭಾರಿ ಶೋಕ ಆತಂದು ನಿಜವಾದ ವಿಷಯ ತನ್ನ it is a good job told industry. ಅದು ಯಾನು ಯಾನು ಲಗಾನ್ ಸಿನಿಮಾ ತೂತಂಡ ನನ್ನ ಬಡಿ ಗೊತ್ತುಂಟು ಇಜ ಜಪ್ಪುನಿ ಅವ್ರು ಬಂಡ ಒಂದು ಬೆಸ್ಟ್ ದಿನ ಬೆಸ್ಟ್ ನಾಟಕ well.
Thank you sir, thank you so much.
And all acting also, and son also was a good son, mother good one.
Okay, make some noise.
ಪೂರ ಬಂದಲೆಗ್ ಕಲಾಭಿಮಾನಿ ಬಂದಲೆಗ್ ನಿಕ್ಲೆಗ್ ಪೂರೆಲ್ಲ ಉಡಲ್ ದಿಂಜಿನ ಸೊಲ್ಮೆ ಸಂತಾನ ಬದಲು ಬಲ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ, ಗಮ್ಮತ್ ಕಲಾವಿದರಿಗೆ ಸೊಮ್ಮೆಲ್ ಬಂದ್ರೆ thank you, thank you, thanks. ಶುಭರಾತ್ರಿ.
ಗಮ್ಮತ್ ಕಲಾವಿದರ ಒಂದು ಆ ಒಂದು ಅದರ ಒಂದು ಆ, ಅಧ್ಯಕ್ಷರಾಗಿರ್ಬೋದು, ಅದರ ಒಂದು ಸಹ ಕಲಾವಿದ, ಅದರ ಒಂದು ಸದಸ್ಯರಾಗಿರ್ಬೋದು, ತುಂಬ ಅಚ್ಚುಕಟ್ಟಾದ ಒಂದು ನಾಟಕವನ್ನು ಮಾಡಿದ್ದಾರೆ. ಅದು ಪೋನಗ ಕೊನಪೆರ.
ಪೋನಾಗ ಕೊನಪರ.
ಇದು ಒಳ್ಳೆದಿದೆ. ಯಾಕೆಂದ್ರೆ ಎಷ್ಟು ಮಾಡಿಟ್ರು ಸಹ ಅವ ಹೋಗುವಾಗ ಏನ್ ತೆಗೆದುಕೊಂಡು ಹೋಗ್ತಾನೆ?
ಏನಿಲ್ಲ.
ಏನಿಲ್ಲ, ಉಸಿರು ಸಹ ಏನಿಲ್ಲ. ಅವನು ಎಲ್ಲ ಬಿಟ್ಟು ಹೋಗ್ಬೇಕು. ಅವನು ಮಾಡಿದ ಏನು ಒಳ್ಳೆ ಕೆಲಸ ಇದೆ ಅದು ಮಾತ್ರ ಜನಗಳಿಗೆ ಗೊತ್ತಾಗ್ತದೆ. ಯಾಕೆಂದ್ರೆ ನಾಳೆ ಅವನು ಏನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಅವನ ಹೆಸರು ಶಾಶ್ವತವಾಗಿರ್ತದೆ. ಅದಕ್ಕೆ ಒಳ್ಳೆ ಉದಾಹರಣೆಗಾಗಿ ಆ ಒಂದು ನಾಟಕವನ್ನು ಮಾಡಿದ್ದಾರೆ ಪೋವನಗ ಕೊನೆಪೇರ. ತುಂಬಾ ಒಳ್ಳೇದಿದೆ. ಎಲ್ಲರೂ ಒಂದು ಸಪೋರ್ಟ್ ಮಾಡಿದ್ರೆ ಎಲ್ಲರೂ ನಾ ಕೈ ಮುಗಿದು ಕೇಳಿ.
ಮತ್ತು ಕಲಾವಿದರು ಮಕ್ಕಳೇನ ಈ ಸತಿದ ಒಂಜಿ ಬಾರಿ ಪೊರ್ಲುದ ನಾಟಕ ಪೋನಗ ಕೊನಪರ ಬಾರಿ ಒಂಜಿ ಶೋಕಾಂಡ್. ದಯಬಂದ ಪ್ರಬುದ್ಧ ಕಲಾವಿದರು ಪ್ರತಿ ಒಂಜಿ ಕಲಾವಿದರ್ಲ ಅಕ್ಲೆ ಕೊರ್ತಿನಂಚಿನ ಪಾತ್ರಗೆ ದೀವ ದಿಂಜದ ಒಂಜಿ ಅಭಿನಯ ಮಲ್ ತೋಜ್ಬಾದರೆ. ಓವೇ ಒಂಜಿ ಅಭಿನಯ ಆದಿಪ್ಪು, ಹಾಸ್ಯ ಆದಿಪ್ಪು, ಅಂಜನೆ ಭಾವನಾತ್ಮಕ ಅಭಿನಯ ಆದಿಪ್ಪು, ಬಾರಿ ಪೊರ್ಲಾದಂಡೆ. ಇದಕ್ಕೆ ಸುರುಕಾದ ನಮ್ಮ thanks ಪನೊಡು ನಿರ್ದೇಶಕರು ನೆತ್ತ ವಿಶ್ವನಾಥ್ ಶೆಟ್ರೆ. ಇವತ್ಲ ಬಾರಿ ಪೊರ್ಲುದ ನಿರ್ದೇಶನ, ಅಂಚನೆ ಮಾತ ಕಲಾವಿದರ್ಲ ಬಾರಿ ಪೊರ್ಲುಡು ಮಲ್ದೇರು, ಬಾರಿ ಶೋಕ ಆತನ.
ಬಾರಿ ಒಂಜಿ ಎಡ್ಡೆ ನಾಟಕ ಬೇಸಿಕಲಿ. ದಾಯೆ ಪಂಡ ನಡುಟು ಒಂಜಿ ಮೆಸೇಜ್ ಇತ್ತನೆ, ಅಪ್ಪೆ ಅಮ್ಮನ ಹೆಚ್ಚು ನಮ್ಮ ಇತ್ತೆ ತೋನುಲ್ಲ, ಸ್ಪೆಷಲಿ ಯು ಕೆ ಯು ಎಸ್ ಇತ್ತಿನಾಕ್ಲನ ಹೊರ ಈ ಸಿಚುವೇಶನ್ ಆಪುಂಡು.
ಅಂದ್
ಸೊ ಒಂಜಿ ಎಡ್ಡೆ ಮೆಸೇಜ್ ಇತ್ತದ ನನ ಬರ್ಪಿನ ಜೋಕ್ಲೆಗ್. ಬೊಕ್ಕ ಪೂರಾ ಪಾತ್ರಧಾರಿ ಬಾರಿ ಎಡ್ಡೆ ಮಲ್ದೇರು ಮಾತೆರ್ಲ. ಏರ್ನಲ ಪುದರ್ ಬಣ್ಣ ಇಟ್ಟು ತಪ್ಪಾಪುಂಡು. ಆ ವಿಶ್ವನಾಥ್ ಶೆಟ್ಟಿನ ಒಂಜಿ ಡೈರೆಕ್ಷನ್ ಬೈದಿನ ನಾಟಕ ವೆರಿ ಮಾತ ಸೂಪರ್ ಅದನ್ನು. ದಾಯೆ ಪಂಡ ಜನಕುಲೆ ಅಂತ ಏರ್ಲ ಲಕ್ಕದ ಪೋತಿಜೆರ್.
ಹ್ಮ್.
ಸೊ ಅಂಚಾದ ಡ್ರಾಮಾಗ ಒಂಜಿ ಹೋಲ್ಡ್ ಇತ್ತನು, ಎಡ್ಡೆ ಮೆಸೇಜ್ ಇತ್ತಂಡು, ಖಾಲಿ ಪಕ್ಕಡೆ ಒಂಜಿ ಒಂದು ಇತ್ತಿಜಿ. ಒಂಜಿ ಎಂಕ ಮೆಸೇಜ್ ಮಲ್ಪಂಡ ಗಿರೀಶ್ನ ರೋಲ್ ಬಾರಿ ಎಡ್ಡೆ ರೋಲ್ ಮಲ್ದೇರು, ದೀಪ್ತಿ ಆವಡ್. ಸೊ ಮಾತೆರ್ಲ ಎಡ್ಡೆ ಮಲ್ದೇರು. ಸೊ ಒಂಜಿ ಎಡ್ಡೆ ಡ್ರಾಮಾ.
ಮತ್ತೆ ಓಕೆ ಹಾ ಇಜ್ಜಿ ಗೊತ್ತಲ್ಲ ಇದು.
ಪೋನಾಗ ಕೊನಪರ ಏರ್ಲ ಕೊನಪುಜೇರು, ಏರ್ಲ ಕೊನಪುಜೇರು ಮಾರ್ರೆ, ಪೋನಾಗ ಏರ್ಲ ಕೊನಪುಜೇರು. ಅವು ತೋಜ್ಪಾದ್ ಕೊರಿಯರ್ ಮಾತೆರ್ಲ ಆಕ್ಟ್ ಬಾರಿ ಶೋ ಪ್ರೊಫೆಷನಲ್ ಆಕ್ಟರ್ ನಗರ್ ಲೆಕ್ಕ ಯು ಎ the ಒಂಜಿ ನಂಬರ್ ಒನ್ ಆಕ್ಟರ್ ನಗರ್ ಮಾತೆರ್ನ ಏರನ್ನ ದೂರ ಹೆಜ್ಜಿ ಪ್ರತಿಯೊರನ ಆಕ್ಟಿಂಗ್ ಅಕಲ್ ಅಕಲ್ನ ಆಕ್ಟಿಂಗ್ ಸರಿಯಾದ ಕಳೆ ಕೊಡ್ತೀರಿ. Beautiful, beautiful.
Super.
ಸುವರ್ಣಕ್ಕನೆಲ್ಲ ಲೈಕ್ ಆತಂಡ್ ಆಕ್ಟಿಂಗ್, ದೀಪ್ತಿ ದಿನರಾಜ್ನೆಲ್ಲ ಲೈಕ್ ಆತಂಡ್, ರಜನೀಶ್ನೆಲ್ಲ ಎಡ್ಡೆ ಆತಂಡ್ ಆಕ್ಟಿಂಗ್ ಮಾತ
ಮಾತ.
ಹ್ಮ್ ದಾದ?
ಬಾರಿ.
ಎಡ್ಡೆ ನಾಟಕ, ಎಡ್ಡೆ ನಾಟಕ, ಮಸ್ತ್ ಖುಷಿ ಆಂಡ್. ನಾಲ್ಕು ಗಂಟೆ ಮೂಜರ ಗಂಟೆ ಕುಲ್ಲುನೇ ಗೊತ್ತಾಗ್ತಿದ್ದೆ ಅದ ಆತ ಎಡ್ಡೆ ಇತ್ತಂಡು.
ಅದೇ ಅದೇ.
Really good. Vishwanath Shetty ಟೀಮಿಗೆ ಜೈ.
Okay, thank you. ಜೈ.
ಮಾತ ಗೊತ್ತಿಜ್ಜಿ, ಮಾತ ಎಡ್ಡೆ ಆತು.
ಎಡ್ಡಾತದೆ ಈರಗೆಂಚ?
ಟೋಟಲಿ ಫುಲ್ ಲೈಕ್ ಮಾತೇನ ಮಾತೇನ ಲಾಯ್ಕ್ ಆತುಂಡು.
ಲೈಕ್.
ಬಾರಿ ಖುಷಿ ಆಯ್ತು. ಕುಲ್ನಕ್ಲೆ ಲಕ್ಕೆರೆ ಮನಸ್ಸು ಬರ್ಪುಜಿ, ಕುಡರ ತೂಕ ಅಂದಾಪು ಅಂಚ.
ಅಂದ ಅಂದ. Thank you.
Gammath Kalavider Dubai U A E ಒಂಜಿ ಪ್ರಬುದ್ಧ ಹವ್ಯಾಸ ರಂಗಭೂಮಿ ಕಲಾವಿದರೆಂದು ಏರ್ಲ ಪಣೆಯರು. ಆತ ಶೋಕದ ನಿರ್ದೇಶನದೊಟ್ಟಿಗೆ ಅವೇ ಕತೆ ಆದುಪ್ಪು, ಐತೊಂಜಿ ನಟನೆ ಆದುಪ್ಪು, ಮಸ್ತ್ ಶೋಕಾಂಡ್ ಒಂಜಿ ಎಡ್ಡೆ ಸಂದೇಶ ಕೊರ್ದು ಸಮಾಜಕ್ಕೆ ಒಂಜಿ ಎಡ್ಡೆ ಮೆಸೇಜ್ ಕೊರ್ಪಿನಂಚಿನ ಈ ಒಂಜಿ tulu ನಾಟಕ ಅವಳ ಪೋನಗ ಕೊಣಪರ ನಿಜವಾದ್ಲ ಪೋನಗ ಏರ್ಲ ಕೊಣಪುಜರು ಬನ್ನ ಕಣೈದಿಲ್ಲ ಅಜ್ಜಿ ಅಂಚ ಈ ಕತೆ ತೊಟ್ಟಿಗೆ ಆ ನಿರ್ದೇಶನದೊಟ್ಟಿಗೆ ಇನ್ನಿತ ನಾಟಕ ಮಸ್ತ್ ಮೂಡ್ದು ಬರ್ತಾನೆ. ಈ ಸಾವಿರ ಒಂದು ಸಾವಿರದ ಮಿತ್ತು ಜನ ಈ ನಾಟಕ ಮೇಲೆ ದುಬೈ ಇನ್ನು ಶನಿವಾರ ದಿನ ತಾನು ತುಯರ್ ಬಂಡ ಬೆರ್ಮೆ ಹಾಪಡು ಗಮ್ಮತ್ ಕಲಾವಿದರು ಯು ಟೀಮ್ದ ಮಾತ ಸರ್ವ ಸದಸ್ಯರಿಗೆ ವಿಶೇಷವಾದ ಎಂಕ್ಲ ಮೋಕೆದ ರಂಗಸಾರಥಿ ವಿಶ್ವನಾಥ್ ಶೆಟ್ಟರು ಅಂಚನೆ ಮಾತ ನಟನೆ ಮಲ್ದಿನ ಅಂಚನೆ ಎಂಕ್ಲ ಆತ್ಮೀಯರ ಮಾತ್ರ ಉಡಲ್ದ ಸುರ್ಮೆ ಸಂದೆ ಅಂತ ನನ್ನನಾತು ಯಶಸ್ವಿ ಪ್ರದರ್ಶನ ಅವಡು ಒಂದು ಪ್ರಥಮ ಪ್ರದರ್ಶನ ನೋಡಿ ಈತ ಮಲ್ಲ ಯಶಸ್ವಿ ಅನ್ನು ಪಂಡಗ ನನ್ನಾತು ನೂದಿರದ ಮಿತ್ತು ಈ ಪ್ರದರ್ಶನ ಕಾಣೋಡು ಬಂದು ಯಾರನ್ನ ಪುರಲ್ ದಪ್ಪಡ ಬೇಡೊಂದಿಲ್ಲ ಸೋಲ್ಮೇಲೆ.
Really good. It was really all all characters were amazing, especially the comedy part was too good. Everything was amazing. And especially Gautam. We came for Gautam and he was amazing.
Very nice. All characters were good. Everybody did perform well. It went well. Everybody remembers that dialogue. That's the main part. So it was much good.
Okay, thank you.
Thank you.
ಖುಷಿಯನ್ನು ತೂದು ಒಂಜಿ ಫ್ಯಾಮಿಲಿ ಒಂದು ನಾಟಕ ಅಂಚ ಒಂಜಿ ಲಾಯ್ಕ್ ಆಂಡ್.
ಇಷ್ಟ ಆಯ್ತು.
ಭಾರಿ ಶೋಕ್ ಆತನ್, ಭಾರಿ ಶೋಕ್ ಆತನ. ಈಚ್ ಅಂಡ್ ಎವ್ರಿ ಪಾರ್ಟಿಸಿಪೆಂಟ್ ಎಡ್ಡೆ ಹಾರ್ಟ್ ಟಚಿಂಗ್ ಡ್ರಾಮಾ, ಭಾರಿ ಶೋಕ್ ಆತನ್.
Thank you.
ದಾಲ ಪನ್ರೆ ಇಜ್ಜಿ ಒಂದು ಏಪಲ ಗಮ್ಮತ್ ಕಲಾವಿದ ಎಡ್ಡೆನೆ ಆಪುಂಡು. ಈ ವರ್ಷ ದುಮ್ಮದ ರೆಕಾರ್ಡ್ ಪೂರ ಬ್ರೇಕ್ ಆಯ್ಲೆಕ್ಕ ತೋಜುಂಡು ಪೂರ ಪಂಡ ಕತೆ ಆರ್ಟಿಸ್ಟ್ ನಕ್ಲು ಪೂರ ಎಡ್ಡೆ ಮಂತುದೇರು. ದೇವ್ರ ನನಾದ್ ಇಂಚಿನ ಒಂಜಿ ಪ್ರೋ ನಾಟಕ ನನಾದ್ ಮನ್ಪದು ಪಂಡ ಎಂಕ್ಲ ವೀಕರ್ ಸೆಕ್ಷನ್ ಸೊಸೈಟಿ ಏರಾಡ ಇತ್ತಿನ ಅಕ್ಲೆಗ್ ನನಾದ್ ಹೆಲ್ಪ್ ಮನ್ಪೆರೆ ಇಂಚಿನ ಒಂಜಿ ಪ್ರೇರಣೆ ಆವಡೊಂದು ಪನ್ಪಿನದು. Thank you very much.
Thank you.
ನಾಟಕ ಭಾರಿ ಶೋಕ್ ಆತನ. ಈ ಪೋಷಕರೆಲ್ಲ ಎಡ್ಡೆ ಭಾರಿ ಶೋಕ್ ಆತನ.
ಆನಂದ.
ಪ್ರತಿಯೊಬ್ಬರೆಲ್ಲ ಆ್ಯಕ್ಟಿಂಗ್ ಭಾರಿ ಸೂಪರ್. ಏನೆಲ್ಲ ಹೆಚ್ಚು ಕಡಿಮೆ ಆದದ್ದು ಮಾತ್ರ ಭಾರಿ ಭಾರಿ ಸೋಕು ಮೊದಲು ಅಂಚೆ ನಾನು ನೆಕ್ಸ್ಟ್ ಟೈಮ್ ಎಡ್ಡೆ ನಿರ್ಲ ಎಡ್ಡೆ ಮಲ್ಪೆರಂದು ನಂಬುವೆ.
Okay, thank you.
ಮೆಕ್ಕಲ್ನ ದುಂಬುಲ ನಾಟಕ ತೂತ ಎಡ್ಡೆ ಇತ್ತೇನೆ. ಆಂಡ ಈ ಸರ್ತಿ ಕೆಲವು ಜನ ಪೊಸತ್ತಿತ್ತೇರು ಬಾರಿ ಶೋಕದ ಪ ದುಂಬುದ ಪ್ರಬುದ್ಧ ಆಕ್ಟರ್ಸ್ ಎಂಚ ಮಂತೇರು ಅಂಚನೆ ಮೆಕ್ಕಲ ಮಂತೇರು. ಅಂಚ ಅದೊಂದು ನಾಟಕ ಸೂಪರ್ ನಾಟಕ. ಊರುಡು ಪ್ರೊಫೆಷನಲ್ಸ್ ಮಂತೋನ್ಲೇರು ಅಕಲ್ ನಡಲ ಶೋಕ್ ಮಂತಲೇಕ ತೋಜುಂಡು. ಐಟು ಇಂಜಿ ರಡ್ಡಾಲ ಮಿಕ್ಸ್ ತಿಕ್ಕೊಂತೇರು ಒಂತೆ ಕಮ್ಮಿ ಒಂತೆ ಎಡ್ಡೆ ಆಕ್ಟರ್ ನಾಲ್ಕು ಲತ್ತಂತೆ ತಿಕ್ಕೊಂದಿತ್ತೇರು. ಅಣ್ಣ ನೆಟ್ ಮಾತೆಲ್ಲ ಏ ನಮ್ಮನೆ ಎತ್ತೇರು ಮೂಲು ಅವತ್ತಿಂದ ಕೆಲಸದೊಟ್ಟಿಗೆ ಅಕಲ್ ಪ್ರೊಫೆಷನಲ್ಸ್ ಅವೇ ಕೆಲಸ ಮೂಲು ಕೆಲಸದ ಒಟ್ಟಿಗೆ ನೇನು ಮಂತನ ಒಂಜಿ ಮಲ್ಲ ಕೆಲಸ ಡೆಫಿನೆಟ್ ಅದು ಮೆಕ್ಕಲ್ ನನಲ ಇಂಡಿಯಾಡ್ಲ ಬರ್ತದೆ ಸಕ್ಸಸ್ ಆವಡಂದು ಅಕ್ಲೆ ವಿಶ್ ಮನ್ಪ.
Thank you.
Outstanding performance ಪೂರೇನಲ್ಲ ಭಾರಿ ಎಡ್ಡೆ ಆತನ, ಸೂಪರ್. ಗಿರೀಶ್ನ ಆ್ಯಕ್ಟಿಂಗ್ ಮಾತೇನಲ್ಲ ಆ್ಯಕ್ಟಿಂಗ್ ಎಡ್ಡೆ ಆತನ. ಅಕ್ಲೆ ಅಕ್ಲೆನ ಕ್ಯಾರೆಕ್ಟರ್ನ ಅಕುಲು ಎಡ್ಡೆ ಕೊಡ್ತೇವೆ, ಎಡ್ಡೆ ಪರ್ಫಾರ್ಮೆನ್ಸ್ ತೇರು. ಡೈರೆಕ್ಷನ್ ಲೆವೆಲ್ ಭಾರಿ ಶೋಕ್ ಆತನ. ಸೊ ದಾಲ ನೆಗೆಟಿವ್ಸ್ ದಾಲ ಹೆಚ್ಚು ಎಡ್ಡೆ ಸೀನ್. I think ಕುಡಲ ಪೋ ಒಂದು ಶೋಸ್ ಆವಡ್ ಅಬುದಾಬಿಡ್ ಬೇತೆ ಕಡೆ ಬೇತೆ ಮಿನಿಟ್ಸ್ ಮನ್ಪೋಡು ಶೋಸ್ ಪಂಡ ಜನಕುಲು ನಲ್ಲ ತೂವೋಡು ಇಂಚಿನ ಎಡ್ಡೆ ಎಡ್ಡೆ ಸ್ಟೋರಿ ಲೈನ್ ಎಡ್ಡೆ ಬಂತಿದ್ದಾರೆ.
ನಮ್ಮ ಯು ಎ ಇಡ್ ಖುದ್ದು ಡ್ರಾಮಾ ಒಂಜಿ ಟೀಮ್ ಕಟ್ಟುದು ಪ್ರಾಕ್ಟೀಸ್ ಮಂತುದು ಪೂರ ಜಾಬ್ ಪೋಪುನಕ್ಲು ಐತ ನಡುಟು ಪ್ರಾಕ್ಟೀಸ್ ಮಂತುದು ಐನೆಕ್ಕೋಸ್ಕರ ಟೈಮ್ ದೆತೊಂದು ಮಾತ ಯು ಎ ದ ಕುಡ್ಲದಕ್ಲೆಗ್ ಒಂಜಿ ಮನೋರಂಜನೆ ಕೊರ್ತೆರ್. ಬೊಕ್ಕ ಒಂಜಿ ನಮಕ್ ಲೈಫ್ ಎಂಚ ಕಷ್ಟ ಪೂರ ಬರ್ಪುಂಡು, ಒಂಜಿ ಲೈಫ್ದ ವ್ಯಾಲ್ಯೂಲ ತೋಪಾದ್ ಕೊರ್ತೆರ್. ಸೊ ಮಸ್ತ್ ಖುಷಿ ಆಂಡ್. ಕಾಮಿಡಿಲ ಮಸ್ತ್ ಮಾತೆರ್ನಲ ಮಾತ ಆಕ್ಟರ್ನಕ್ಲೆನ ಪರ್ಫಾರ್ಮೆನ್ಸ್ ಟಾಪ್ ನಾಚ್ ಆತುಂಡು. ಮಸ್ತ್ ಖುಷಿ ಆಂಡ್ ಎಂಕ್. Thanks.
Thank you.
ಮಸ್ತ್ ಶೋಕ್ ಆತ ನಾಟಕ. ಮೇನ್ಲಿ ಎಂಕ್ಲೆಗ್ ಮಸ್ತ್ ಕನೆಕ್ಟ್ ಆಪುಂಡು. ನಾವು ನಮ್ಮ ಒಂಜಿ ಪಪ್ಪ ಮನಕ್ಲೆನ್ ಬುಡ್ದು ದೂರ ಬತ್ತುಕುಲ್ಲು ಆತ, ಅಂಚಾದ್ ನಮಕೊಂದು ಬೇಗ ಕನೆಕ್ಟ್ ಆಪುಂಡು ಪೂರ. ಕಾಮಿಡಿ is outstanding. ಎನ್ನ ಫೇವ್ರೆಟ್ ಕ್ಯಾರೆಕ್ಟರ್ ಚೇಚಿ ಆಯ್ನಿ. ಬಟ್ ಯಾ, ಮಸ್ತ್ ಶೋಕ್ ಆತಂಡು. ಕುಡೋಸ್ ಟು ಟೀಮ್. ವಿಶ್ವನಾಥ್ ಅಣ್ಣಗ್ really too much praises from my end. ಮಸ್ತ್ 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 ಖುಷಿ ಆಯ್ತು.